ಸುಧಾಕರ್ ಹಳ್ಳಿನಲ್ಲಿ ದೊಡ್ಡ ಜಮೀನ್ದಾರ ಆಗಿರ್ತಾನೆ. ಇವನಿಗೆ ಒಬ್ಳೆ ಒಬ್ಳು ಮಗಳಿರ್ತಾಳೆ, ಅವಳೇ ಅನುಪಮ. ಸುಧಾಕರ್ ಮಾನ ಮರ್ಯಾದೆ ಗೌರವ ಅಂದ್ರೆ ತುಂಬಾನೇ ಬೆಲೆ ಕೊಡ್ತಾ ಇರ್ತಾನೆ. ಒಂದು ಹೊತ್ತು ಊಟ ಬೇಕಾದ್ರೂ ಮಾಡ್ದೇನೆ ಇರ್ತಾನೆ, ಆದ್ರೆ ಮಾನ ಮರ್ಯಾದೆ ಗೌರವ ಇದನ್ನೆಲ್ಲ ಕಳ್ಕೊಂಡು ಒಂದು ಕ್ಷಣನೂ ಅವನು ಸುಮ್ಮನೆ ಇರೋನೇ ಇಲ್ಲ. ಮನೇಲಿ ಅವನು ಹೇಳ್ದಾಗೆ ಎಲ್ಲಾನು ಆಗ್ಬೇಕಾಗಿರುತ್ತೆ. ಊರಲ್ಲಿ ಕೂಡ ಅವನ್ ಕಂಡ್ರೆ ತುಂಬಾನೇ ಗೌರವ ಇರುತ್ತೆ. ಸುಧಾಕರ್ ಮಗಳು ಅನುಪಮನಿಗೆ ಶ್ರುತಿ ಅನ್ನೋ ಫ್ರೆಂಡ್ ಇರ್ತಾಳೆ. ಶ್ರುತಿನ ಕಂಡ್ರೆ ಅವ್ರ ಮನೇಲಿ ಎಲ್ರಿಗೂ ತುಂಬಾನೇ ಇಷ್ಟ ಆಗ್ತಾ ಇರುತ್ತೆ. ಅವಳ ಗುಣ ಎಲ್ಲಾನು ಅವ್ರು ತುಂಬಾನೇ ಹಚ್ಕೊಂಡಿರ್ತಾರೆ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಓಹೋ, ಏನಮ್ಮ ಶ್ರುತಿ, ಆರಾಮಿದ್ಯಾ? ಮನೇಲೆಲ್ಲ ಹೇಗಿದ್ದಾರೆ? ನಮ್ಮ ಮನೆ ಕಡೆ ಬರ್ದೆ ತುಂಬಾ ದಿನ ಆಗಿತ್ತಲ್ವ ನೀನು?
ಹೌದು ಅಂಕಲ್, ಅದು ಆಫೀಸ್ನಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಎಲ್ಗೂ ಬರೋದಕ್ಕಾಗಿಲ್ಲ. ನಾನು ಆರಾಮಿದ್ದೀನಿ, ನೀವು ಹೇಗಿದ್ದೀರಾ?
ಓ ಹೌದಾ, ನಾನು ಚೆನ್ನಾಗಿದ್ದೀನಮ್ಮ. ಸರಿ, ನೀವು ಇವಾಗ ತಾನೇ ಬಂದಿದ್ದೀರಾ, ಹೋಗಿ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಮ್ಮ, ಹೋಗಿ. ಯಜಮಾನ್ರೇ, ಯಜಮಾನ್ರೇ! ಅರೆ ಏನೋ ಸೋಮ, ಯಾಕೆ ಹೀಗೆ ಗಾಬ್ರಿನಲ್ಲಿ ಕೂಕೋತ ಬರ್ತಾ ಇದೀಯಾ? ಏನಾಯ್ತಂಥದ್ದು? ಅಯ್ಯೋ ಯಜಮಾನ್ರೇ, ಅದೇನು ಅಂತ ಹೇಳಿ ಯಜಮಾನ್ರೆ. ನಮ್ಗಿರೋನು ಒಬ್ಬ ಮಗ ಅಂತ ಅವನ್ನ ಮುದ್ದು ಮಾಡಿ ಅವನಿಗೆ ಏನು ಬೇಕೋ ಎಲ್ಲಾನು ಕೊಡಿಸಿ ರಾಜನ್ ಹಾಗೆ ನೋಡ್ಕೊಂಡಿದ್ದೆ. ಆದರೆ ಅವಳು ಯಾವಳನ್ನ ಮದುವೆ ಆಗಿ ಬಂದಿದ್ದಾನೆ. ಎಲ್ರೂ ಎದುರಿಗೂ ನನ್ನ ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟ. ಯಜಮಾನ್ರೆ, ಅವ್ನು ಮಾಡಿರೋ ಈ ಕೆಲಸಕ್ಕೆ ನಾನು ಜೀವಂತವಾಗಿ ಇರಬೇಕು ಅಂತಾನೆ ಅನ್ನಿಸ್ತಿಲ್ಲ, ಸತ್ತೋಗ್ಬಿಡೋಣ ಅನ್ನಿಸ್ತಿದೆ ಯಜಮಾನ್ರೆ. ಏ ಸೋಮ, ನೀನ್ ಯಾಕೋ ಜೀವ ಕಳ್ಕೊತೀಯ? ಇಷ್ಟು ವರ್ಷ ಸಾಕಿ ಸಲ್ಗಿರೋ ನಿನಗೆ ಅವಮಾನ ಆಗೋ ಕೆಲಸ ಮಾಡಿರೋದು ಅವನ್ ತಾನೇ. ಅವನೇ ಬದುಕಿರುವಾಗ ಅವನ್ನ ಬಿಟ್ಟು ನೀನ್ ಯಾಕೋ ಸಾಯ್ತ್ಯಾ? ಇನ್ನೇನ್ ಮಾಡ್ಲಿ ಯಜಮಾನ್ರೆ, ಅಂತ ಮಗನ ಸಾಯಿಸೋದಕ್ಕಾಗತ್ತಾ ಹೇಳಿ? ಅವನಿಂದ ಇಡೀ ಊರಲ್ಲೇ ನನ್ನ ತಲೆ ತಗ್ಸೋ ಹಾಗಾಯ್ತು. ಸೋಮ ನಿನ್ ತಲೆನ ಇಡೀ ಊರ್ ಜನನ್ ಮುಂದೆನೆ ತಗ್ಸೋ ಹಾಗೆ ಮಾಡಿದಾನೆ. ಅಂತವ್ನ ಜೀವಂತವಾಗಿ ಉಳಿಸ್ಬಾರ್ದು. ಅವನ್ ಜೀವನ ನಾನು ಇಲ್ಲೇ ತೆಗಿತೀನಿ.
ಅಯ್ಯೋ ಯಜಮಾನ್ರೆ, ಅಂತ ಕೆಲಸ ಮಾಡಬೇಡಿ. ಅವ್ರು ನನಗೆ ತಾಳಿ ಕಟ್ಟಿರೋದೇ ತಪ್ಪು ಅನ್ನೋದಾದ್ರೆ, ನಾವಿಬ್ರು ಪ್ರೀತಿ ಮಾಡಿರೋದೇ ತಪ್ಪು ಅನ್ನೋದಾದ್ರೆ, ಈ ತಾಳಿನ ಬಿಚ್ಚಿ ನಾನೇ ಇವರಿಂದ ದೂರ ಹೋಗ್ತೀನಿ. ಆದ್ರೆ ನಾನು ಪ್ರೀತಿ ಮಾಡಿರೋ ತಪ್ಪಿಗೆ ಅವ್ರ ಜೀವ ತೆಗಿಬೇಡಿ ದಯವಿಟ್ಟು.
ಹಾಗಾದ್ರೆ ಈ ಕ್ಷಣನೇ ಇವನಿಂದ ದೂರ ಹೊರಟೋಗು. ಇನ್ ಯಾವತ್ತಾದ್ರೂ ನೀವಿಬ್ರು ಒಟ್ಟಿಗಿರೋದನ್ನ ನಾನು ನೋಡಿದ್ರೆ ಅವತ್ತೇ ಇವನ್ ಹೆಣ ಬೀಳ್ಬೇಕಾಗತ್ತೆ, ತಿಳ್ಕೊ.
ಯಪ್ಪ, ಇದೇನೇ ಇದು ಅನು, ನಿಮ್ ತಂದೆ ಇಷ್ಟು ಭಯಂಕರವಾಗಿದ್ದಾರೆ. ಅದು ಅಲ್ದೇನೆ ನನ್ಗಂತೂ ನಿಮ್ ತಂದೆ ನೋಡಿ ಜೀವನೇ ನಡ್ಗೋಯ್ತು ಕಣೆ. ಅಲ್ವೇ ಅನು, ಯಾರೋ ಊರು ಮನೆಯವ್ರ ಮಗ ಓಡೋಗಿದ್ದಕ್ಕೆ, ಓಡೋಗ್ ಮದ್ವೆ ಆಗಿದ್ದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ. ಇನ್ನೇನಾದ್ರೂ ನೀನೇನಾದ್ರೂ ಹಾಗೆ ಮಾಡಿದ್ರೆ ಮುಗೀತು ನಿನ್ ಕತೆ. ಯಪ್ಪ, ನಿಮ್ಮಪ್ಪ ಹುಟ್ಟಾಗಿಂದ ನೀನ್ ನೋಡ್ತಾ ಇದ್ಯಾ, ಹೀಗಿರುವಾಗ ನೀನ್ ಆ ತಪ್ಪನ್ನ ಯಾವತ್ತೂ ಮಾಡೋದಿಲ್ಲ ಬಿಡು. ನನ್ಗಂತೂ ಅದು ಕಾನ್ಫಿಡೆನ್ಸ್ ಇದೆ. ಲೇ, ನಾನು ಅವಾಗಿಂದ ಶಾಕಲ್ಲೇ ಇಷ್ಟೊಂದು ಮಾತಾಡ್ತಿದ್ದೀನಿ, ನೀನ್ ನೋಡಿದ್ರೆ ಏನೇ ಏನೋ ಯೋಚನೆ ಮಾಡ್ತಾ ನಿಂತಿದ್ಯಾ, ಏನಾಯ್ತೆ? ಅದೇನಿಲ್ಲ ಕಣೆ, ಅಪ್ಪ ಹಾಗೆ, ಅವರಿಗೆ ಮಾನ ಮರ್ಯಾದೆ ಅದೆಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿನೇ ಕೇರಿಂಗ್. ಸರಿ, ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ಅವ್ರೇನೋ ನೋಡ್ಕೋತಾರೆ. ಬಾ ಒಳಗೆ, ಮೊದಲು ಸ್ನಾನ ಮಾಡಿ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಅಲ್ಲಿಂದ ಬಂದು ಸುಸ್ತಾಗಿದ್ಯಾ. ಶ್ರುತಿ ಮತ್ತೆ ಅನುಪಮ ಇಬ್ರು ಫ್ರೆಂಡ್ಸ್ ಆಗಿರೋದ್ರಿಂದ ಶ್ರುತಿ ಅನು ಮನೆಗೆ ಬಂದಿರ್ತಾಳೆ. ಅನು ಮನೇಲಿ ಅವರಪ್ಪನ ಅವತಾರ ನೋಡಿ ಒಂದ್ಸಾರಿ ಹೆದ್ರೆ ಬಿಡ್ತಾಳೆ. ಸುಧಾಕರ್ ಬೇರೆಯವ್ರು ಹಾಗೆ ಮಾಡಿರೋದಕ್ಕೆ ಏನು ಅಷ್ಟು ರಿಯಾಕ್ಟ್ ಆಗಿದ್ದಾರೆ, ಇನ್ನ ತನ್ನ ಮನೇಲಿ ಅಂತ ಘಟನೆ ನಡೆದ್ರೆ ಇನ್ನೇನ್ ಮಾಡ್ತಾರೋ ಅಂತ ಗಾಬರಿ ಆಗ್ತಾಳೆ. ಸುಧಾಕರ್ಗೆ ಬೇರೆ ಯಾರ್ದೋ ಮನೇಲಿ ಆಗಿರೋ ಘಟನೆ ನೋಡಿ ತನ್ನ ಮಗಳು ಮುಂದೆ ಯಾವ ಎಡವಟ್ ಮಾಡ್ತಾಳೋ ಅನ್ನೋ ಭಯ ಶುರುವಾಗತ್ತೆ. ಹಾಗಾಗಿ ಮಗಳಿಗೆ ಮದ್ವೆ ತಯಾರಿ ಮಾಡ್ತಾನೆ. ಅಯ್ಯೋ ಅಪ್ಪ, ಇದೇನ್ ಮಾತಾಡ್ತಿದ್ರ? ಇಷ್ಟು ಸಡನ್ ಆಗಿ ನನಗ್ ಮದ್ವೆ ತಯಾರಿ ಯಾಕೆ ಮಾಡ್ತಿದ್ರ? ನನ್ಗೆ ಇಷ್ಟು ಬೇಗ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ.
ನೋಡು ಅನು, ಈ ವಿಷಯದ ಬಗ್ಗೆ ಹೆಚ್ಚಿಗೆ ಮಾತು ಬೇಡ. ನಾನೆಲ್ಲ ಮಾತುಕತೆ ಮುಗಿಸಿದ್ದೀನಿ. ಹುಡ್ಗನ್ ಮನೆಯವರು ನನಗೆ ತುಂಬಾ ಚೆನ್ನಾಗೇ ಪರಿಚಯ ಇದ್ದಾರೆ. ಮುಂದಿನ ತಿಂಗಳು 21ಕ್ಕೆ ನಿನ್ ಮದ್ವೆ ತಯಾರಿ ಎಲ್ಲ ಮಾಡ್ತಾನೆ ಇದ್ದೀವಿ. ನೀನು ಶಿಸ್ತಾಗಿರು.
ಅಮ್ಮ, ಅಪ್ಪ ಹೇಗ್ ಮಾತಾಡ್ತಿದ್ದಾರೆ ನೋಡು, ನೀನಾದ್ರೂ ಹೇಳಮ್ಮ ಇಷ್ಟು ಬೇಗ ಮದ್ವೆ ಬೇಡ ಅಂತ. ಅನು ನೋಡು, ನಿನ್ಗೆ ಗೊತ್ತು ತಾನೆ ಈ ಮನೆಯಲ್ಲಿ ನಿನ್ನಪ್ಪ ಹೇಳಿದೆ ಫೈನಲ್ ಅಂತ. ಅವರೆಲ್ಲ ನಿರ್ಧಾರ ತಗೊಂಡಾಗಿದೆ. ಇವಾಗ ನಾನ್ ಹೇಳಿದ್ರು ಬದಲಾಯಿಸಲ್ಲ, ನೀನ್ ಹೇಳಿದ್ರು ಬದಲಾಯಿಸಲ್ಲ. ಸುಮ್ಮನೆ ಮದ್ವೆಗೆ ನೀನ್ ರೆಡಿಯಾಗು. ಈ ವಿಷಯದ ಬಗ್ಗೆ ಮತ್ತೆ ಚರ್ಚೆ ಮಾಡ್ಬೇಡ, ಅವ್ರು ಸುಮ್ಮನೆ ಕೋಪ ಮಾಡ್ಕೋತಾರೆ.
ಏನು ಹೇಳ್ತಿದೀಯಾ ಅನು ನೀನು? ನಿನಗೆ ಮದ್ವೆ ತಯಾರಿ ಮಾಡಿದಾರಾ?
ಅಯ್ಯೋ ಕಿರಣ್, ಮದ್ವೆ ತಯಾರಿ ಅಲ್ಲ, ಮದ್ವೆನೇ ಸೆಟ್ ಆಗಿದೆ. ನೆಕ್ಸ್ಟ್ ಮಂತ್ 21ಕ್ಕೆ ನನ್ ಮದ್ವೆ ಕಣೋ.
ವಾಟ್? ಇದೇನು ಹೇಳ್ತಿದ್ಯಾ? ನೋಡು, ನಾನು ನಿನ್ನ ಪ್ರೀತಿ ಮಾಡ್ತಿರೋ ವಿಷಯ ನಿನ್ ಮನೇಲಿ ಹೇಳಲಿಲ್ವಾ? ಹೇಳ್ಬೇಕಿತ್ತು.
ಅಯ್ಯೋ ಕಿರಣ್, ಹಾಗೆಲ್ಲ ನಮ್ಮಪ್ಪ ಒಪ್ಪೋದಿಲ್ಲ. ಮೊನ್ನೆ ಯಾರೋ ಬೇರೆಯವ್ರನ್ನ ಮದ್ವೆ ಆಗಿ ಓಡೋಗಿದ್ದಾನೆ ಅಂತ ಅವರನ್ನೇ ಸಾಯಿಸೋದಕ್ಕೆ ಹೋಗಿದ್ರು. ಹೀಗಿರುವಾಗ ನನ್ ಪ್ರೀತಿನ ನಮ್ಮನೇಲಿ ಒಪ್ಕೋತಾರ ಹೇಳು?
ಹಾಗಾದ್ರೆ ಇವಾಗ ಏನು ಮಾಡೋದು? ನನಗೆ ನಿನ್ ಬಿಟ್ಟು ಇರೋದಕ್ಕಾಗಲ್ಲ, ಅದು ನಿನಗೂ ಗೊತ್ತು ತಾನೆ. ನೋಡು, ನಾನು ಮಾತ್ರ ನೀನಿಲ್ಲ ಅಂದರೆ ಜೀವಂತವಾಗಿರೋದಿಲ್ಲ.
ಸರಿ ಕಣೋ, ನೀನ್ ಟೆನ್ಷನ್ ಆಗ್ಬೇಡ. ನೋಡು, ನನಗೆ ಗೊತ್ತು ನೀನೇನು ಅಂತ. ಒಂದ್ ಕೆಲಸ ಮಾಡೋಣ, ನನ್ನ ಫ್ರೆಂಡ್ ಶ್ರುತಿ ಇದ್ದಾಳಲ್ವಾ, ಅವಳು ಕಂಡ್ರೆ ಅಪ್ಪನಿಗೆ ಅಮ್ಮನಿಗೆ ತುಂಬಾನೇ ನಂಬಿಕೆ ಇದೆ. ನಾನು ನಾಳೆ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಬರ್ತೀನಿ. ನಾನು ನೀನು ಇಬ್ರು ಎಲ್ಲಾದ್ರೂ ಹೋಗಿ ಮದ್ವೆ ಆಗೋಣ. ಸ್ವಲ್ಪ ದಿನ ಯಾರಿಗೂ ಕಾಣಿಸ್ಕೊಳ್ಳೋದೇ ಬೇಡ. ಸ್ವಲ್ಪ ಟೈಮ್ ಆದ್ಮೇಲೆ ಇಲ್ಲಿ ಎಲ್ಲ ಸರಿಯಾಗಿರುತ್ತೆ. ಆಮೇಲೆ ವಾಪಸ್ ಮನೆಗೆ ಬಂದ್ರೆ ಆಯ್ತು. ಮನೆಗೆ ಬಂದ್ರೆ ನಮ್ಮನ್ನ ಒಪ್ಕೊಂಡೇ ಒಪ್ಕೋತಾರೆ, ಆಯ್ತಾ?
ಸರಿ, ಹಾಗಾದ್ರೆ ನಾಳೆ ನೀನು ಬೆಳಗ್ಗೆ ಬೇಗನೆ ಬಾ ಆಯ್ತಾ? ನಾನೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ದೇವಸ್ಥಾನದಲ್ಲಿ ಮದುವೆ ಆಗ್ಬಿಟ್ಟು ಆಮೇಲೆ ಬ್ಯಾಂಗ್ಳೂರ್ ಹೋಗೋಣ.
ಅನು ಯಾವುದೋ ಹುಡುಗನ ಪ್ರೀತಿ ಮಾಡ್ತಾ ಇರ್ತಾಳೆ. ಈ ವಿಷಯ ಮನೇಲೂ ಯಾರಿಗೂ ಗೊತ್ತಿರೋದಿಲ್ಲ, ಶ್ರುತಿಗೂ ಪಾಪ ಗೊತ್ತಿರೋದಿಲ್ಲ. ಈ ವಿಷಯ ಮನೇಲಿ ಗೊತ್ತಾದ್ರೆ ಇಬ್ರು ದೂರ ದೂರ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅನು ಯಾರಿಗೂ ಹೇಳ್ದೇನೆ ಶ್ರುತಿ ಮನೆಗೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಮನೆ ಬಿಟ್ಟು ಆ ಹುಡ್ಗನ್ ಜೊತೆ ಹೋಗ್ತಾಳೆ. ಮಗಳು ಶ್ರುತಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ಸ್ವಲ್ಪ ದಿನ ಕಳೆದ್ರೂ ವಾಪಸ್ ಬರೋದೇ ಇಲ್ಲ. ಹಾಗಾಗಿ ತಂದೆಗೆ ಡೌಟ್ ಬರುತ್ತೆ. ಅದೇ ಕಾರಣಕ್ಕೆ ಶ್ರುತಿನ ವಿಚಾರಿಸ್ಬೇಕು ಅಂತ ಶ್ರುತಿ ಮನೆಗೆ ಹೋಗ್ತಾರೆ. ಅಯ್ಯೋ, ಇದೇನ್ ಹೇಳ್ತಿದ್ರ ಅಂಕಲ್? ಅನು ನಮ್ಮನೆಗೆ ಬರ್ತೀನಿ ಅಂತ ಹೇಳಿದ್ಲ. ಅವಳು ನನಗೆ ಫೋನೇ ಮಾಡಿಲ್ಲ, ನನ್ಗೇನು ಹೇಳಲಿಲ್ಲ, ಇಲ್ಲಿಗೆ ಬರ್ಲೂ ಇಲ್ಲ.
ಸಾಕ್, ಬಾಯ್ ಮುಚ್ಚು. ಏನು ಬೇಕು ಬೇಕು ಅಂತಾನೆ ನನ್ನ ಜೊತೆಗೆ ನಾಟಕ ಮಾಡ್ತಿದ್ಯಾ ಹೇಗೆ?
ಅಯ್ಯೋ, ಇದೇನ್ ಹೇಳ್ತಿದ್ರ ಅಂಕಲ್ ನೀವು? ನಾನ್ ಯಾಕೆ ನಾಟಕ ಮಾಡ್ಲಿ? ನಾನ್ ನಿಜಾನೇ ಹೇಳ್ತಿದ್ದೀನಿ. ಅನು ಇಲ್ಲಿಗೆ ಬಂದೇ ಇಲ್ಲ ಅಂಕಲ್. ನಿಮ್ಮ ಹತ್ರ ಸುಳ್ಳು ಹೇಳಿದಾಳೆ ಅನ್ಸುತ್ತೆ. ನನ್ಗೆ ಅವಳು ಎಲ್ಲಿ ಹೋಗಿದ್ದಾಳೆ ಅಂತಾನೂ ಗೊತ್ತಿಲ್ಲ. ನನ್ನ ನಂಬಿ. ನೋಡು ಶ್ರುತಿ, ಏನೋ ನನ್ ಮಗಳು ಫ್ರೆಂಡು, ಒಳ್ಳೆ ಹುಡ್ಗಿ ಅಂತ ನಿನ್ಗೆ ನನ್ ಮಗಳು ಹಾಗೇನೆ ನೋಡ್ಕೊಂಡಿದ್ದೀನಿ. ಸುಮ್ನೆ ಈಗ ನಮ್ ತಾಳ್ಮೆನ ಪರೀಕ್ಷೆ ಮಾಡ್ಬೇಡ. ಕೇಳಿದ್ದಕ್ಕೆ ನಿಜಾನ ಹೇಳು.
ನೋಡು, ಏನೋ ನೀನ್ ನಮ್ಮ ಮನೆಗೆ ಬಂದಿರೋ ಹುಡುಗಿ ಅಂತ ಇಷ್ಟೊತ್ವರೆಗೂ ತಾಳ್ಮೆಯಿಂದ ಕೇಳಿದೀನಿ. ಇನ್ನು ನೀನ್ ಏನು ಅಂತ ನಿಜ ಹೇಳಿಲ್ಲ ಅಂದ್ರೆ ನಿನ್ನೂ ಜೀವಂತವಾಗಿ ಉಳ್ಸೋದಿಲ್ಲ, ನಿಮ್ ಮನೆಯವ್ರನ್ನೂ ಜೀವಂತವಾಗಿ ಉಳ್ಸೋದಿಲ್ಲ. ನನ್ಗೆ ಮಾನ ಮರ್ಯಾದೆ ಗೌರವ ಇದೇ ಮುಖ್ಯ. ನಾಡಿದ್ ಮದುವೆ ಇಟ್ಕೊಂಡು ಇಷ್ಟು ದಿನ ಆದ್ರೂ ಅವಳು ವಾಪಸ್ ಬಂದಿಲ್ಲ ಅಂದ್ರೆ ನಿನಗ್ ಹೇಳ್ದೆ ಇರೋದೇ ಇಲ್ಲ ಅವಳು.
ಅಯ್ಯೋ ಶ್ರುತಿ, ಇದೇನೇ ಇದು? ಯಾಕೆ ಇವ್ರು ಹೀಗೆಲ್ಲ ಮಾತಾಡ್ತಿದ್ದಾರೆ? ಅವ್ರ ಮಗಳು ಎಲ್ಲಿದ್ದಾಳೆ ಅಂತ ಹೇಳೆ. ಅವಳ ಬಗ್ಗೆ ಹೇಳಿಲ್ಲ ಅಂದ್ರೆ ನಿನ್ನ ಜೀವಂತವಾಗಿ ಉಳ್ಸಲ್ಲ ಅವರು. ನಿನ್ ಜೀವ ಸುಮ್ನೆ ಕಳ್ಕೊಬೇಡ, ಮೊದ್ಲು ಎಲ್ಲಿದ್ದಾಳೆ ಅಂತ ಹೇಳೆ. ಅಯ್ಯೋ, ನಾನ್ ನಿಜಾನೇ ಹೇಳ್ತಿದ್ದೀನಿ. ನನ್ಗೆ ಯಾರು ಎಲ್ಲಿಗೆ ಹೋಗಿದ್ದಾರೆ ಏನೂ ಗೊತ್ತಿಲ್ಲ. ನನ್ ಮಾತ್ ನಂಬಿ. ಅನು ಎಲ್ಲಿಗೆ ಹೋಗಿದ್ದಾಳೋ, ಯಾರ್ ಜೊತೆ ಇದ್ದಾಳೋ ಅದೇನು ನನಗ್ ಗೊತ್ತಿಲ್ಲ ಸತ್ಯವಾಗ್ಲು.
ಯಜಮಾನ್ರೆ, ನಿಮ್ ಮಗಳು ಯಾರನ್ನೋ ಮದ್ವೆ ಆಗಿ ಸಿಟಿ ಕಡೆ ಹೋದ್ಲಂತೆ ಬಸ್ಸಲ್ಲಿ. ನನಗ್ ಗೊತ್ತಿರೋರೊಬ್ರು ಹೇಳಿದ್ರು. ನೀನೇನ್ ಹೇಳ್ತಿದ್ಯಾ ಸೋಮ?
ನಿಜ ಹೇಳ್ತಿದ್ದೀನಿ ಯಜಮಾನ್ರೆ, ನನ್ನ ನೆಂಟ್ರು ನಿಮ್ಮ ಮಗಳನ್ನ ನೋಡಿದ್ರಂತೆ. ಅವಳು ಯಾರನ್ನೋ ಮದ್ವೆ ಆಗ್ಬಿಟ್ಟು ಹಾರ ಎಲ್ಲ ಹಾಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ರಂತೆ. ನನಗೂ ಇವತ್ತೇ ಗೊತ್ತಾಗಿದ್ದು. ಇದೆಲ್ಲ ನೋಡ್ತಾ ಇದ್ರೆ ಶ್ರುತಿನೇ ಏನೋ ಮಾಡಿ ಎಲ್ಲ ಸಹಾಯ ಮಾಡಿ ಕಳ್ಸಿರ್ತಾಳೆ ಯಜಮಾನ್ರೆ. ನಿಮ್ ಮಗಳು ಪಾಪದೋಳು, ಅವಳಿಗೆ ಇದೆಲ್ಲ ಗೊತ್ತಾಗಲ್ಲ. ಯಜಮಾನ್ರೆ, ಇವರಿಗೆ ಹೇಳ್ದೆ ಹೋಗೋದಕ್ ಸಾಧ್ಯನೇ ಇಲ್ಲ. ಇಷ್ಟಕ್ಕೆಲ್ಲ ಇವರೇ ಕಾರಣ ಆಗಿರ್ತಾರೆ. ಅನು ಬರುವಾಗ ಇವ್ರ ಮನೆಗ್ ಬರ್ತೀನಿ ಅಂತಾನೆ ಹೇಳಿದ್ದು ತಾನೆ. ಇಲ್ಲಿಗೆ ಬಂದ್ಮೇಲೆ ಇವರೆಲ್ಲ ಸೇರ್ಕೊಂಡು ಮದ್ವೆ ಮಾಡ್ಸಿರ್ತಾರೆ. ಅನ್ಯಾಯವಾಗಿ ನಿಮ್ ಮರ್ಯಾದಿನ ಊರ್ ಮುಂದೆ ಹೋಗೋ ಹಾಗೆ ಮಾಡಿದ್ದಾರೆ. ಇವ್ರನ್ನ ಮಾತ್ರ ಜೀವಂತವಾಗಿ ಉಳಿಸ್ಬಾರ್ದು. ಎಂತ ಮಗಳಿಗೆ ಜನ್ಮ ಕೊಟ್ಟಿದ್ದೀರ್ರಿ, ಇಂಥವಳನ್ನ ನಾನು ನನ್ ಮಗಳು ಸಮಾನ ಅನ್ಕೊಂಡೆ, ನಂಬುದ್ನಲ್ಲ. ಛೀ, ನನ್ ಮರ್ಯಾದಿನ ಬೀದಿಗೆ ತಂದ್ಬಿಟ್ಲು.
ಅಂಕಲ್ ಪ್ಲೀಸ್, ನನ್ನ ಮಾತು ಕೇಳಿ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಪ್ಲೀಸ್ ಅಂಕಲ್, ನನ್ನ ಮಾತು ನಂಬಿ.
ಸಾಕ್ ಬಾಯ್ ಮುಚ್ಚು. ನಮ್ಮ ಯಜಮಾನ್ರು ಮಗಳಿಗೆ ಏನು ಗೊತ್ತಾಗಲ್ಲ, ಅವಳು ಅರಿದೇ ಇರೋಳು. ಅಂತವಳ ತಲೆನ ನೀನೇ ಕೆಡ್ಸಿರ್ತೀಯ. ಛೇ ಛೀ, ಇಂಥವಳತ್ರ ನಾವೇನೋ ಮಾತಾಡ್ದು. ನನ್ನ ಮರ್ಯಾದಿನ ಬೀದಿಗ್ ಪಾಲ್ ಮಾಡಿರೋ ಇವ್ರು ಇವ್ರ ಕುಟುಂಬ ಸಮೇತ ಜೀವಂತವಾಗಿರ್ಬಾರ್ದು. ತಗೊಂಬಾರೋ ಪಿಸ್ತೂಲ್ನ.
ಅಯ್ಯೋ ರೀ, ನಿಲ್ಲಿಸ್ರಿ. ಅವ್ರು ಹೇಳ್ತಿರೋದೆಲ್ಲ ನಿಜಾನೇ ಕಣ್ರಿ. ನಿಮ್ ಮಗಳು ಎಲ್ರಿಗೂ ಮೋಸ ಮಾಡಿ ಯಾವನ್ ಜೊತೆನ ಓಡ್ ಹೋಗಿ ಮದ್ವೆ ಆಗಿದ್ದಾಳೆ. ಈ ಹುಡ್ಗಿಗೂ ಈ ವಿಷಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವಳೇ ಫೋನ್ ಮಾಡ್ಬಿಟ್ಟು ಇವಾಗಷ್ಟೇ ಹೇಳಿದ್ಲು.
ಅಯ್ಯಯ್ಯೋ ಛೇ, ಎಂತ ಮೋಸ ಮಾಡ್ಬಿಟ್ಲೆ ಅವಳು. ಅಮ್ಮ ಶ್ರುತಿ, ನನಗ್ ಕ್ಷಮಿಸ್ಬಿಡಮ್ಮ. ನನ್ ಮಗಳಿಂದ ನಿನ್ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ.
ಇನ್ನೇನು, ಎಲ್ಲದಕ್ಕೂ ಶ್ರುತಿನೇ ಕಾರಣ ಅನ್ಕೊಂಡು ಸುರೇಂದ್ರ ಅವ್ರ ಮನೆಯವ್ರ ಜೀವನೇ ತೆಗಿಬೇಕು ಅನ್ಕೊಂಡಿರ್ತಾನೆ. ಅಷ್ಟರಲ್ಲಿ ನಿಜ ಗೊತ್ತಾಗಿ ಪಾಪ ಅವ್ರ ಪ್ರಾಣ ಉಳ್ಕೊಳ್ಳುತ್ತೆ. ಶ್ರುತಿ, I am really sorry ಕಣೆ, ನನ್ನಿಂದ ನಿನಗೆ ತುಂಬಾ ತೊಂದರೆ ಆಯ್ತು ಅನ್ಸುತ್ತೆ. ನಾನು ದಯವಿಟ್ಟು ಕ್ಷಮಿಸ್ಬಿಡು. ಛೀ, ನೀನಾ ಈಗ ಸಾರಿ ಕೇಳ್ತಿದ್ಯಲ್ಲೇ? ಮಾಡ್ಬಾರ್ದೆಲ್ಲ ಮಾಡಿ ನಿನ್ನಿಂದ ನನಗ್ ನೋವಾಗಿದ್ರೆ ಏನೋ ಹೋಗ್ಲಿ ಅಂತ ಸುಮ್ಮನಾಗ್ತಿದೆ. ಆದ್ರೆ ನೀನ್ ಮಾಡಿದ ಒಂದೇ ಒಂದ್ ಕೆಲ್ಸದಿಂದ ಇವತ್ತು ನಾವ್ ಎಲ್ರೆದ್ರಿಗೂ ತಲೆ ತಗ್ಸೋ ಹಾಗಾಯ್ತು. ನಿನ್ನಂತವಳನ್ನ ನಾನ್ ಫ್ರೆಂಡ್ ಅನ್ಕೊಂಡಲ್ಲ, ಅದು ನನ್ ತಪ್ಪು. ನಂಬಿಸಿ ಮೋಸ ಮಾಡ್ಬಿಟ್ಟಿಯಲ್ಲೇ. ನೋಡು, ಇನ್ಯಾವತ್ತು ನನಗ್ ಫೋನ್ ಮಾಡೋದಾಗ್ಲಿ ಅಥವಾ ಸಿಗೋದಾಗ್ಲಿ ಈ ಫ್ರೆಂಡ್ಶಿಪ್ ಹೆಸರಲ್ಲಿ ಮಾತಾಡೋದಾಗ್ಲಿ ಮಾಡ್ಬೇಡ. ಇವತ್ತಿಗೆ ನನ್ನ ನಿನ್ನ ಫ್ರೆಂಡ್ಶಿಪ್ ಮುಗ್ದೋಯ್ತು. ನಿನ್ನಂತವಳನ್ನ ಹತ್ರನೂ ಬಿಟ್ಕೊಳ್ಳಲ್ಲ. ನೋಡಿದ್ರಲ್ಲ, ಅನು ಹಾಗೆ ಅದೆಷ್ಟೋ ಜನ ತಮ್ಮ ಪ್ರೀತಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಫ್ರೆಂಡ್ಶಿಪ್ನ ಬಲಿ ಕೊಡ್ತಾರೆ. ಅವ್ರು ಹೇಳೋ ಚಿಕ್ಕ ಸುಳ್ಳಿಂದ ಪಾಪ ಬೇರೆಯವ್ರ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದನ್ನ ಅವರು ಯೋಚನೆ ಮಾಡಿರೋದಿಲ್ಲ. ಈ ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್ ಕೆಲವರೆಲ್ಲ ಆಗಿರುತ್ತೆ. ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಭವ್ಯ, ಅರುಣ್, ದರ್ಶನ್ ಮೂರು ಜನಕ್ಕೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ರೂ ಹೇಗಿದ್ದೀರಾ? ಹಾಗೆ ಕೌಸರ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಮಕ್ಕಳ, ಹೇಗಿದ್ದೀರಾ?
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.